ಅದಕ್ಕೆ ಗುಲ್ಕನ್ ಫೇಮಸ್ ಮೇಡಮ್ ಅವರೇ.
ಹಾ.
ಬಾಡಿ ಹೀಟ್ ಇರುತ್ತಲ್ಲ,
ಹಾ, ಬಾಡಿ ಹೀಟ್ಗೆ ಒಳ್ಳೇದಾಯ್ತು. ವಯಸ್ಸೆಷ್ಟು? ಇವರಿ ತೊಂಬತ್ತಾರು ವರ್ಷ ಇವರಿಗೆ ಆಯ್ತಾ. ಇವ್ರ ಹೆಸರು ಬೀಡಿ ಮಾಮ ಅಂತ, ಇವ್ರು ಬೀಡಿ ಸೇರ್ತಾರೆ. ಬಾಯ್ ಆಂಟಿ, ಬಾಯ್ ಬಾಯ್ ಭೋಜ ಬಾಯ್, ಟಾಟಾ.
ಕಾಡಿಗೆ ಹೂವು ಇಲ್ಲಿ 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 ಒಂದು ಹೂವು ಒಂದು ಹೂವು ಬೆಳಗ್ಗೆ ಹೂವು.
ನಮ್ಮ ಹುಡುಗ ಇವತ್ತು ಫುಲ್ ಖುಷಿಲಿದ್ದಾನೆ, ಜೋಶಲ್ಲಿದ್ದಾನೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ಎರಡನೇ ದಿನ ನಾವು ಮೈಸೂರಲ್ಲಿ. ಇವತ್ತು ಫಸ್ಟ್ ಇವಾಗ ಬೆಳಗ್ಗೆ ಇವಾಗ ತಿಂಡಿ ತಿಂದ್ಬಿಟ್ಟು ಭೋಜ ಮನೆಯಿಂದ ಹೊರಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಚಾಮುಂಡಿ ಬೆಟ್ಟದಿಂದ ಅಲ್ಲಿ ದರ್ಶನ ಮಾಡ್ಕೊಂಡು ಮುಂದೆ ಇಲ್ಲಿ ಅಂತ ನೋಡ್ಬೇಕು. ನಿಮಿಷಾಂಬನ ನಿಮಿಷಾಂಬಕ್ಕೆ ಹೋಗೋಣ ಅಂತಿದ್ದೀವಿ. ಇವತ್ತು ಮಂಗಳವಾರ ಬೇರೆ, ಅಲ್ಲಿ ಎಷ್ಟು ರಶ್ ಇರುತ್ತೆ ಏನೋ ಅಂತ ಗೊತ್ತಿಲ್ಲ. ಬೆಳಗ್ಗೆ ಇನ್ನೂ ಬೇಗ ಹೊರಟಿದ್ರೆ ಆಗ್ತಿತ್ತು, ಸ್ವಲ್ಪ ಲೇಟ್ ಆಯ್ತು. ನೈಟ್ ಮಲ್ಗೋದೆಲ್ಲ ಸ್ವಲ್ಪ ಲೇಟ್ ಆಯ್ತು. ಹಾಗಾಗಿ ಇವಾಗ ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಹೊರಟಿದ್ದೀವಿ. ವೀಕ್ಷಿತ್ ಅವರೇ, ನಿನ್ನೆ ದಿನ ಹೇಗಿತ್ತು? ಎಲ್ಲೆಲ್ಲಿ ಹೋಗಿದ್ದೆ? ಏ ದಾಡದ್ ನೋಡಿ ಹೆಂಗೆ ಅಂತ. ಒಂದೊಂದ್ಸಲ ಬೇಕು ಅಂತಾನೆ ಹೇಳೋದು. ಇಲ್ಲ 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 ಇಲ್ಲ, ನನ್ನ ಕೂಸು ತುಂಬಾ ಒಳ್ಳೆಯವನಾಯ್ತಾ
ಏನ್ ಮಾಡ್ತೀರ ಅಂತ ಗೊತ್ತಲ್ಲ?
ಗೊತ್ತಲ್ಲ?
ಗೊತ್ತಲ್ಲ ಅಮ್ಮ.
ಹ್ಮ್ ನಿದ್ದೆ ಇಲ್ಲ ಎರಡು ಮೂರು ದಿನ. ಓ ಹಾ ಗೊತ್ತವ.
ಗೊತ್ತಲ್ಲ? ಏನ್ ಹೇಳಿ?
ಏನಿಲ್ಲ.
ಸರಿಯಾಗಿ ಬರೋದೇ ಇಲ್ವಲ್ಲ ಇದು.
ಹೌದಾ? ಹಾ, ಅದಷ್ಟೇ ಸಾಕು ಕೊಡು.
ಬೆಳಗ್ಗೆ ನಾವು ಹೊರಟಿದ್ದು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ. ಆದ್ರೆ ಪ್ಲಾನ್ ಚೇಂಜ್ ಆಯ್ತು. ಅಲ್ಲಿಂದ ಬಂದ್ಮೇಲೆ ಪ್ರವೀಣ್ ಒಂದ್ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಬೇರೆ ಕಡೆ ಹೋಗಿದ್ವಿ. ಅಲ್ಲಿಂದ ಬರುವಾಗ ಮಧ್ಯಾಹ್ನ ಆಯ್ತು. ಮತ್ತೇನು ಅಂತ ಹೇಳಿ ನಿಮಿಷಾಂಬ ಟೆಂಪಲ್ಗೆ ಬಂದ್ವಿ. ನಿಮಿಷಾಂಬ ಟೆಂಪಲ್ಗೆ ಬರುವಾಗ್ಲೇ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಬೇರೆ ಕಡೆ ಹೋಗಿದ್ವಲ್ಲ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಇಲ್ಲಿ ತರಕಾರಿಗಳನ್ನ ನೋಡಿ ಹೀಗೆ ಗುಡ್ಡೆ ಗುಡ್ಡೆ ಇಟ್ಟಿರ್ತಾರೆ. ಅದಕ್ಕೆ ಹತ್ತು ರೂಪಾಯಿ ಅಷ್ಟೇನೆ, ಬೇರೆ ಕಡೆ ಎಲ್ಲ ತುಂಬಾನೇ ಕಾಸ್ಟ್ಲಿ.
Thanks ಹಲಸಿನ ಹಣ್ಣಿಗೆ. ಬಿಸಿ ಬಿಸಿ, ನಿಧಾನ ನಿಧಾನ, ಕಾಲ್ ಸುಟ್ಟೋಗ್ತಿದೆ. ಹೌದು, ಹುಷಾರು ಹುಷಾರು. ನೀರಾಕ. ಹಾ.
ನಿಮಿಷಾಂಬ ಟೆಂಪಲ್ ಅಲ್ಲಿ ಪಕ್ಕದಲ್ಲೇನೆ ಒಂದು ಕೆನಾಲ್ ಇದೆ, ಚೆನ್ನಾಗಿತ್ತು ಮಾತ್ರ. ನಾವು ಫಸ್ಟ್ ಮೈಸೂರಿಗೆ ಬರುವಾಗ ಜಿ ಆರ್ ಎಸ್ ಹೋಗೋಣ ಅಂತ ಪ್ಲಾನ್ ಮಾಡಿ ಬಂದಿದ್ದು. ಆಮೇಲೆ ಅನ್ನಿಸ್ತು ಇವನು ಇಶಿತ್ ಸಣ್ಣವನಿದ್ದಾನಲ್ಲ, ನೀರಲ್ಲೆಲ್ಲ ಆಟ ಆಡ್ಲಿಕ್ಕಿಲ್ಲ ಅಂತ ಹೇಳಿ ಸುಮ್ನೆ ಯಾಕೆ ಹೋಗೋದು ಬೇಡ, ನೆಕ್ಸ್ಟ್ ಇಯರ್ ಯಾವಾಗಾದ್ರೂ ಹೋಗೋಣ ಅಂತ. ಆದ್ರೆ ಇಲ್ಲಿ ಬಂದ್ಮೇಲೆ ಅವನಿಗೆ ತುಂಬಾನೇ ಖುಷಿ ಆಯ್ತು ನೀರು. ಸಾಮಾನ್ಯವಾಗಿ ಈ ದೇವಸ್ಥಾನಕ್ಕೆ ಬಂದವರೆಲ್ಲ ಇಲ್ಲಿ ಬರ್ತಾರೆ ಅಂತ ಅನ್ಸುತ್ತೆ. ನಾನು ತುಂಬಾ ವರ್ಷಗಳಾಗಿತ್ತು, ಮರ್ತೋಗಿತ್ತು ಈ ತರ ಒಂದು ಪ್ಲೇಸ್ ಇದೆ ಅಂತ.
ಇವಾಗ ಅನಿಸ್ತಿದೆ ಆರ್ಯ ಬಂದಿದ್ರೆ ಅವನು ಕೂಡ ತುಂಬಾನೇ ಇಷ್ಟಪಟ್ಟು ಆಟ ಆಡ್ತಿದ್ನೇನೋ ಅಂತ. ತುಂಬಾ ಜನ ಎಲ್ಲ ಆಟ ಆಡ್ತಿದ್ರು. ನಾವು ಬಟ್ಟೆ ಎಲ್ಲ ಬೇರೆ ತಗೊಂಡ್ ಹೋಗಿರ್ಲಿಲ್ಲ ಅಂತ ಹೇಳಿ ಲಿಶಿತ್ ಒಬ್ನನ್ನೇ ಇಳಿಸಿದ್ದಾಯ್ತು. ಅಷ್ಟು ಜನ ಆಟ ಆಡ್ತಿದ್ರು ಕೂಡ ನೀರ್ ಸ್ವಲ್ಪನೂ ಗಲೀಜಾಗಿರ್ಲಿಲ್ಲ. ಚೆನ್ನಾಗಿ ಹರಿಯುವಂತ ನೀರಾದ್ರಿಂದ ಇಲ್ಲಿ ಬಂದ್ರೆ ತುಂಬಾನೇ ಎಂಜಾಯ್ ಮಾಡ್ಬೋದು ಸಂಜೆ ಹೊತ್ತಲ್ಲಿ. ಅದ್ರಲ್ಲೂ ನಾವು ಮಧ್ಯಾಹ್ನ ಮೇಲೆ ಬಂದಿತ್ತು, ತುಂಬಾನೇ ಬಿಸ್ಲಿತ್ತಲ್ಲ, ಬಿಸ್ಲಿ ಕರೆಕ್ಟ್ ಆಗಿ ಲಿಶಿತ್ಗೆ ಆಟ ಆಡೋದಕ್ಕೂ ಕೂಡ ತುಂಬಾನೇ ಚೆನ್ನಾಗ್ ಅನಿಸ್ತು. ಲಿಶಿತ್ಗಂತೂ ಇಲ್ಲಿಂದ ಬರೋದಕ್ಕೆ ಮನ್ಸಿರ್ಲಿಲ್ಲ, ಅಷ್ಟು ಚೆನ್ನಾಗ್ ಆಡ್ತಿದ್ದ ನೀರಲ್ಲಿ. ಅಂದ್ರೆ ನೀರ್ ತುಂಬಾ ಆಳ ಇಲ್ದೇ ಇರೋದ್ರಿಂದ ಏನು ಭಯ ಇಲ್ಲ ಒಳಗಡೆ ಆಟ ಆಡೋದಕ್ಕೆ. ಹಾಗೆ ಸಣ್ಣ ಸಣ್ಣ ಮೀನುಗಳು ಕೂಡ ಇದೆ. ತುಂಬಾನೇ ಚೆನ್ನಾಗಿರೋ ಪ್ಲೇಸ್, ಹಾಗೆ ತುಂಬಾ ಕ್ಲೀನ್ ಇತ್ತು.
ಹಾ
ಅರ್ಧನಾ?
ಹಾಂ ಸರ್.
ಓಕೆನಾ?
ಹ್ಮ್
ಹಣ್ಣುಗಳಿಗೆ ಐಸ್ ಕ್ರೀಮ್ಗೆಲ್ಲ ಯೂಸ್ ಮಾಡಿ ಬಾಡಿ ಹೀಟ್ ಇರುತ್ತೆ ನೋಡಿ ಮ್ಯಾಮ್. ಆ ಟೈಮಲ್ಲಿ ಪಚ್ಚಬಾಳೆಹಣ್ಣಿಗೆ ಹಾಕೊಂಡು ತಿನ್ನಿ.
ಹಾ
ಫ್ರಿಜ್ಜಲ್ಲಿ ಇಡಬಾರ್ದು, ಹೊರಗಡೆ.
ಚೆನ್ನಾಗಿರುತ್ತೆ.
ಎಲ್ಲ ಇದು ಸ್ವಲ್ಪ ಇದು ಹನಿ ಥರ ಇದೆಪ್ಪ.
ನಿಮಿಷಾಂಬ ದೇವಸ್ಥಾನದಿಂದ ಬರುವಾಗ ಅಲ್ಲಿ ಗುಲ್ಕನ್ಗಳನ್ನ ಮಾರ್ತಿರ್ತಾರೆ, ಇಲ್ಲೇ ಮನೆಗಳಲ್ಲಿ ಮಾಡುವಂತದ್ದು. ಹಾಗೆ ಅಲ್ಲಿ ತಗೊಳ್ಳೋಣ ಅಂತ ಹೇಳಿ ನಾವು ನಿಲ್ಸಿದ್ವಿ. ನಾವು ಬೇರೆ ಕಡೆ ಎಲ್ಲ ತಗೊಳ್ಳೋದಕ್ಕಿಂತನೂ ಇಲ್ಲಿ ಚೆನ್ನಾಗಿತ್ತು, ಅಂದ್ರೆ ಫ್ರೆಶ್ ಆಗಿರುತ್ತೆ. ಹಾಗೆ ಸ ಒಂದು ಗುಲ್ಕನ್ನ ಕೂಡ ತಗೊಂಡ್ವಿ.
ಪಚ್ಚಬಾಳೆಹಣ್ಣಿಗೆ ಹಾಕೊಂಡು ತಿನ್ನಿ.
ಅವ್ವ ಏನವ್ವ ಮಾಡ್ಕೊಂಡಿದ್ದದು? ಹಾಂ, ನಾನು ತುಂಬ ಸ್ವೀಟ್ ಇಷ್ಟಪಡಲ್ಲ, ಸ್ವಲ್ಪ ಕೊಡಿ.
ಅಂದರೆ ಮ್ಯಾಮ್, ಆದ್ರೆ ಬಾಡಿ ಹೀಟ್ ಇರುತ್ತಲ್ಲ, ಅದು ಒಳ್ಳೇದು.
ಹಾಂ, ಬಾಡಿ ಹೀಟ್ಗೆ ಒಳ್ಳೇದಾ ಇದು? ಹೂವೆಲ್ಲ ನಿಮ್ಮನೇಲೆ ಬೆಳಿತೀರಾ?
ಮ್ಯಾಮ್, ನಮ್ಮ ಮನೇಲೇ ಎಲ್ಲ ಇಲ್ಲಿ ಹೊರಗಡೆ.
ಹ್ಞೂ, ತಗೊಳ್ಳೋದಾ ನೀವು? ಹೂ ತಗೊಂಡು ಮಾಡೋದಾ?
ನೆನ್ನೆ ಬಂದ್ಬಿಡ್ತು. ಮಳೆ ಬಂದ್ರೆ ಅದು ನೆನೀತದೆ, ನಾವು ನೆನೀತೀವಿ ಅಷ್ಟೇ. ಮಳೆ
ಚೆನ್ನಾಗಿದ್ಯಾ? ತಿನ್ನು, ಮನೇಲಿ ಹಾಕ್ಕೊಡ್ತೀನಿ.
ಮಳೆ ನೆನೆದ್ರೆ ಏನಾಗಲ್ಲ ಮೇಡಮ್. ಇದು ಜಾಸ್ತಿ ಅಂದಾಗ ಫೋಟೋ ಎಲ್ಲ ಫುಲ್ಲು.
ಹಾಂ
ಬಟನ್ಸ್ ಹೂವನ ಮೇಡಮ್ ಅವರೇ, ಬಟನ್ಸ್ ಹೂವು ಹಾಕೋದು ಇದಕ್ಕೆ.
ಹಾಂ
ಅಂದ್ರೆ ಒಂದೇ ತರ ಹಾಕಲ್ಲ, ಎಲ್ಲ ಮಿಕ್ಸ್ ಒಣಗಿಸ್ತೀವಿ.
ಹ್ಞೂ ಹ್ಞೂ
ಒಣಗಿಸ್ಬಿಟ್ಟು ಕೆಂಪು ಕಲ್ ಸಕ್ಕರೆ ಜೇನುತುಪ್ಪ ಹಾಕಿ ನೆನೆ ಹಾಕ್ತಿವಿ ದೊಡ್ಡ ದೊಡ್ಡ ಬೋತಿಗಳಲ್ಲಿ.
ಹ್ಞೂ
ಒಂದ್ ಐವತ್ತು ಅರವತ್ತು ದಿನ ಆದ್ಮೇಲೆ ಅದನ್ನ ಮಿಕ್ಸ್ ಮಾಡ್ತೀವಿ.
ಹ್ಞೂ
ನೋಡ್ತಾ ಇರ್ತೀವಿ ಯಾವಾಗ ಅದೇ ಆಗುತ್ತಾ ಏನು ಆಗಿರುತ್ತಾ ಏನು ಅಂತ ಮೇಡಮ್ ಅವರೇ.
ಹಾಂ
ಮಳೆಗಾಲದಲ್ಲಿ ಆದ್ರೆ ಮೇಡಮ್ ಅವರೇ ಒಂದ್ ಹತ್ತು ದಿನ ಜಾಸ್ತಿ ತಗೊಳುತ್ತೆ, ಜಾಸ್ತಿ ತಗೊಳುತ್ತೆ.
ಹಾಂ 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 ಬೇಗ ಆಗುತ್ತೆ.
ಈ ಬೇಸಿಗೆಯಲ್ಲಿ ಹತ್ತು ದಿನ ಬೇಗ ಆಗುತ್ತೆ ಅಷ್ಟೇ. ಒಂದ್ ಸೆವೆನ್ ಎಪ್ಪತ್ತು ದಿನ ಬೇಕು ಅಮ್ಮ ಒಂದ್ಸಲ ಗುಲ್ಕನ್ ಮಾಡ್ತೀವಿ ಅಂದ್ರೆ ನಾವು.
ಅಂದ್ರೆ ಗುಲಾಬಿಗಿಂತ ಚಿಕ್ಕ ಬರುತ್ತೆ ಗೊತ್ತಾ?
ಹಾಂ, ಅಂದರೆ ನೀವೇ ಬೆಳೆದು
ಎಲ್ಲ ಗುಲಾಬಿ ದೊಡ್ಡ ಬರುತ್ತೆ,
ಆ ಹೂನ
ಹೂವನ್ನ ಹೂ ಸಿಗುತ್ತಾ?
ಅದಕ್ಕಿಂತ ಚಿಕ್ಕ ಬರುತ್ತಲ್ಲ.
ಇಲ್ಲ, ಅದಕ್ಕೆ ಗುಲ್ಕನ್ ಫೇಮಸ್ ಮೇಡಮ್ ಅವರೇ.
ಹಾಂ ಹಾಂ, ಇಲ್ಲೇ ಬೆಳಿತೀರಲ್ಲ?
ಇಲ್ಲೇ ಹೂವ ಹೂವ ಬೆಳ್ದಿ ಮನೇಲಿ ಮಾಡೋದ್ರಿಂದ ಇದಕ್ಕೇನು ಕೆಮಿಕಲ್ ಹಾಕಲ್ಲ.
ಹ್ಞೂ ಹ್ಞೂ ಅದೇ ಅದೇ.
ಕೆಮಿಕಲ್ ಸಕ್ಕರೆ, ಜೇನುತುಪ್ಪ, ಗುಲಾಬಿ ಅಷ್ಟೇ.
ಹ್ಞೂ ಹ್ಞೂ ನಿಮಿಷಾಂಬ ಟೆಂಪಲಿಂದ ಬಂದರೆ ಫಸ್ಟ್ ಅಂಗಡಿ ಸಿಗತ್ತೆ.
ಕಷ್ಟ ಇದೆಯಾ? ನಡ್ಕೊಂಡ್ ಬಂದಿದ್ದಕ್ಕೂ ಎ ಸಿ ಬಸ್
ನೆಕ್ಸ್ಟ್ ಎಲ್ಲಿಗೆ? ಚಾಮುಂಡಿ ಬೆಟ್ಟದ ಕಡೆ. ಇವಾಗಿದ್ಯಾ?
ಇದೆ.
ಅಶೋ, ಓ ಇದೆಯಲ್ಲ, ದಸರಾಕ್ಕಾಗಿ ಹೋಗ್ಬೇಕಲ್ಲ ಮತ್ತೆ.
ಹ್ಮ್ ಮತ್ತೆ
ಕ್ಲೀನ್ ಸಿಟಿ ಮೈಸೂರು.
ಈಗಿಲ್ಲ ರ್ಯಾಂಕು ಒಟ್ಟಾಯ್ತು.
ಏನು ಮಾಡಿದ್ರಿ ನೀವು?
ಅಯ್ಯೋ, ತಳ್ಳು ಹಾಕಿದ್ದಾರೆ, ಏನು ಮಾಡಕ್ಕೆ? ಈ ಥರ ಈ ಥರ.
ನೀವೆಲ್ಲೆಲ್ಲೋ ಕಸ ಹಾಕಿ ಹಾಳು ಮಾಡಿದ್ರೇನೋ. ಮರಗಳನ್ನ ದಯವಿಟ್ಟು ಕಡಿಯಬೇಡಿ.
ಹಾಂ
ಹಿಂಗೆ ಇದ್ರ ತಂಪಾಗಿ ಹೋಗ್ಬೋದು, ಯಾವ ಎ ಸಿ ಬೇಡ ಏನು ಬೇಡ.
ಹೌದು.
ಹ್ಮ್ ಹೌದಾ?
ನಾವು ಬೆಳಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟು ಬಂದಿದ್ದು. ಆದ್ರೆ ಚಾಮುಂಡಿ ಬೆಟ್ಟಕ್ಕೆ ಬರುವಾಗ ಸಂಜೆ ಆಗ್ಬಿಟ್ಟಿತ್ತು. ಬೇರೆ ಎಲ್ಲಾ ಕಡೆ ಹೋಗಿ ಬಂದ್ವಲ್ಲ, ಹಾಗಾಗಿ ಆಗ್ಲಿಲ್ಲ. ಮತ್ತೆ ಪ್ರವೀಣ್ ಅವ್ರ ಫ್ರೆಂಡ್ ಎಲ್ಲ ಬಂದಿದ್ರಲ್ಲ, ಅವ್ರು ಹೇಳಿದ್ರು ಸಂಜೆನೆ ಹೋಗೋಣ ಅಂತ ಹೇಳಿ. ಹಾಗಾಗಿ ಸಂಜೆ ಚಾಮುಂಡೇಶ್ವರಿ ದರ್ಶನ ಮಾಡೋ ಹಾಗಾಯ್ತು. ಫುಲ್ ಡೇ ಸುತ್ತಿದ್ರಿಂದ ನಮ್ಗಂತೂ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಮತ್ತೆ ಬಂದು ಸ್ವಲ್ಪ ಅದು ಇದು ಅಂತ ಹೊಟ್ಟೆಗೆ ಸ್ವಲ್ಪ ತಗೊಂಡ್ವಿ. ಅಲ್ಲಿಂದ ಮತ್ತೆ ನಾವು ಬಂದಿದ್ದು ಮಹಿಷಾಸುರನ ಹತ್ರ. ಲಿಶಿತ್ಗೆ ಬೇರೆ ಎಲ್ಲಾ ಕಡೆ ಹೋಗಿ ಅಯ್ಯೋ ಸುಸ್ತು ಅಂತ ಹೇಳ್ತಿದ್ದ. ಮಹಿಷಾಸುರ ನೋಡಿದ ತಕ್ಷಣ ಅವನಿಗೆ ಖುಷಿಯೋ ಖುಷಿ. ಮಹಿಷಾಸುರನ್ ತರಾನೇ ಅವನು ಕೂಡ ಒಂದು ಹಾವು ತಗೊಂಡು ಫೋಟೋ ಪೋಸ್ ಕೊಟ್ಟ.
ಚಾಮುಂಡೇಶ್ವರಿ ದರ್ಶನ ಆಯ್ತು. ಇವಾಗ ಯಾವ ಕಡೆ ನೋಡ್ಬೇಕು? ಫುಲ್ ಸುಸ್ತು ಹೊಡೆದು ಹೋಗಿದ್ದೀವಿ ಬಿಸಿಲಿಗೆ. ನಮ್ಮ ಕಲರ್ ಕೂಡ ಚೇಂಜ್ ಆಗಿದೆ. ಇವನ್ ಹಾವು ತಗೊಂಡಿದ್ದಾನೆ. ನಾ ಕಂದುಮಣಿ ಲಿಶೀತ್. ಮೈಸೂರು ಟ್ರಿಪ್ ಎಲ್ಲ ಮುಗೀತು. ಆಲ್ರೆಡಿ ನಮ್ಮ ಊರಿಗೆ ಬಂದ್ಬಿಟ್ಟಿದೀವಿ. ನಿನ್ನೆಲ್ಲ ಓಡಾಡಿದ್ವಲ್ಲ, ಫುಲ್ ರೆಸ್ಟ್ ತಗೊಂಡು ಬೆಳಗ್ಗೆ ಹೊರಟು ಬಂದಿರೋದು. ಇವಾಗ ಊರಿಗೆ ಬಂದ್ವಿ. ಬಂದು ನೆಕ್ಸ್ಟ್ ಇನ್ನೊಂದೆರಡು ನೆಂಟ್ರು ಮನೆಗೆ ಹೋಗ್ಬೇಕು. ನೆಂಟ್ರ ಮನೆಗೆ ಹೋಗಿ ಮತ್ತೆ ನಮ್ಮ ಊರ್ ಕಡೆ ಹೋಗೋಣ ಅಂತ.
ಅತ್ತೆ ಮನೆಗೆ ಹೋಗಿದ್ದು ಮತ್ತೆ ಹಾಗೆ ಅತ್ತಿಗೆ ಮನೆಗೆ ಕೂಡ ಹೋಗಿದ್ವಿ. ಅಲ್ಲೆಲ್ಲ ಸ್ವಲ್ಪ ವಿಡಿಯೋಸ್ನ ಮಾಡ್ಕೊಂಡಿದ್ದೆ. ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಿತ್ತು ಅಂತ ಕೆಲವೊಂದು ವಿಡಿಯೋನ ಡಿಲೀಟ್ ಮಾಡಿದಾಗ ಆ ವಿಡಿಯೋಸ್ ಕೂಡ ಡಿಲೀಟ್ ಆಗ್ಬಿಟ್ಟಿದೆ.
ಓಯ್ ಮಕ್ಕಳೇ, ಇಲ್ಲಿ ನೋಡಿ.
ಪಾಂಡು
ಪಾಂಡು ಯಾರು? ಪಾಂಡು ಪಾಂಡು ಆದ್ಮೇಲೆ
ಅವನೇ. ಅವ ಅವನಿಗೆ ಅಂತ ಅವನಿಗೆ ಹೆಸರಿಲ್ಲ,
ಹೆಸರಿಲ್ಲ ಇನ್ನು. ನೇಮಿಂಗ್ ಸರ್ ಮನೆ ಆತ್ಲೆ ಮಕ್ಕಳೇ ನಿಮ್ಮದು.
ಆಗಿಲ್ಲ ಅವನ ಬಾಯಿಗೆ ಇದಾಯ್ತು.
ಇಲ್ಲಿ ನೋಡಿ,
ಅದು ಮಿನ್ ಇದು ಮುನ್ನ ಇದು ಕಳೆ.
ಕಳ್ಳೆ ಮುನ್ನ.
ಅದು ಓಟ
ದೇವ್ರೇ, ಅತ್ತೆ ನನ್ನ ಹೆಸರು ಎಂತ ಇಟ್ಟದತ್ತೆ?
ಎರಡು ಹೊತ್ತು. ಅದು ನಿನ್ನ ಹೆಸರು ಸುಮಾರು ಕೊತ್ತಿಗಳಿಗೆ ಹಾಕಿ.
Hi, good morning. ಇವತ್ತು ಮತ್ತೆ ಅತ್ತಿಗೆ ಮನೆಗೆ ಹೊರಟಿದೀವಿ. ಅಂದ್ರೆ ಎಷ್ಟು ವರ್ಷ ಆಗಿತ್ತು ಗೊತ್ತಾ ನಾವು ಹೋಗದೆ. ಮದುವೆ ಆದ್ಮೇಲೆ, ಮದುವೆ ಆದ ಸ್ಟಾರ್ಟಿಂಗಲ್ಲಿ ಕರೆದಿದ್ದವರು, ಇವತ್ತಿನವರೆಗೂ ಹೋಗೋಕ್ಕಾಗಿರ್ಲಿಲ್ಲ. ಈಗ ಮದುವೆ ಆಗಿ ಒಂಬತ್ತು ವರ್ಷ ಆದ್ಮೇಲೆ ಮತ್ತೆ ಇವಾಗ ಹೊರಟಿದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಅತ್ತೆ ಮನೆಯಿಂದ ಬೆಳಗ್ಗೆ ಈಗ ಹೊರಟಿರೋದು. ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಅವ್ರ ಮನೆ ಹೋಗಿ ತಲುಪ್ತೀವಿ. ರೋಡ್ ಗೊತ್ತಾಗ್ತಿಲ್ಲ, ಆದರೂ ಮ್ಯಾಪ್ ಹಾಕೊಂಡು ಹೊರಟಿರೋದು. ಇಲ್ಲಿ ನಮ್ಮ ಬೇಬಿ ಅವರಿದ್ದಾರೆ. ಇವನು ಮಲಗಿದಾನೆ, ಸ್ವಲ್ಪ ವಾಮಿಟಿಂಗ್ ಎಲ್ಲ ಆಗ್ಬಿಡ್ತ ಅವನಿಗೆ, ಹಂಗೆ ಸುಸ್ತು ಹೊಡ್ತಿದೆ. ಹೋಗ್ಬೇಕು. ಏನ್ ಮಾಡ್ತಾಳಮ್ಮ?
ನೀನು ಮಕ್ಕಿ ಹಾಕ್ತವಳೆ.
ಏನ್ ಮಾಡಿಯ ಪುಸಿ? ಎಂತ ಮಾಡಿಯವ್ವ? ಓನಪ್ಪ.
ಬನ್ನಿ ಬನ್ನಿ.
ನಮ್ಮ ಹಳೆ ಕಾಲದ
ಹಾಂ, ಮಧ್ಯಾಹ್ನ ಮೇಲೆ ಅಂದರೆ ಸಾಯಂಕಾಲವರೆಗೆ?
ಸಾಯಂಕಾಲವರೆಗೆ.
ಹಾಂ, ಅದಕ್ಕೆ ಬೆಳಿಗ್ಗೆ?
ಸಾಯಂಕಾಲ ಆದ ಮೇಲೆ ಬೆಳಿಗ್ಗೆ ಎರಡು ಕಲ್ಲೆಲ್ಲ ಅದೇ.
ಹೌದಾ ಮಾವ? ಎಷ್ಟು ವರ್ಷ ಮಾವ ನಿಮಗೆ?
ಹಾಂ,
ನಿಮಗೆ ಎಷ್ಟು ವರ್ಷ?
ವರ್ಷ ಒಂದು ಒಂದು ಇಪ್ಪತ್ತ್ಮೂರು
ಹಾಂ, ವಯಸ್ಸೆಷ್ಟು? ದೇವರೇ, ಇಪ್ಪತ್ತೈದಾ?
ಇಪ್ಪತ್ತೈದು. ಸರಿ.
ಇವರು ನಮ್ಮ ಮಾವ ಆಯ್ತಾ, ನಮ್ಮ ಪಪ್ಪನ ಅಕ್ಕನ ಗಂಡ ಮಾವ. ಈಗ ನಮ್ಮಲ್ಲಿ ಹೆಣ್ಣು ಕೊಟ್ಟ ಮನೆಗೆ ಬಂದಿದ್ದೀವರು. ಎಂತ ಹೇಳುದು, ತವ್ರ ಮನೆ ಅಲ್ಲ ಅಲ್ಲ ಹೌದು, ತವ್ರ ಮನೆ.
ಹೆಂಡ್ತಿದ್ದು ತವ್ರ ಮನೆ.
ಹಾಂ, ನಮ್ಮ ಮನೆ ಮಾವಂಗೆ ಹೆಂಡತಿ ತವ್ರ ಮನೆ.
ಅದೇ ನನಗೆ ಇಲ್ಲಿ
ಎಷ್ಟು ಪ್ರೀತಿ ಅಂದರೆ ಬರುವಾಗ ಬರುವಾಗ ಬೇಕಾದ್ರೆ ದಿನ ಬಂದ್ರು ಅದನ್ನು ಹೇಳ್ತಾ ಇರ್ತಾರೆ, ಹೆಣ್ಣು ಕೊಟ್ಟ ಮನೆ ಅಂತ.
ಇಲ್ಲಿ ಹಾಂ. ಓಹೋ,
ಎಷ್ಟು ವರ್ಷ ಮಾವ ನಿಮಗೆ? ಎಷ್ಟು ವಯಸ್ಸಾಗಿರ್ದು ಮಾವ? ಹಾಂ, ನನಗೆ ಗೊತ್ತಲೇ, ಒಂದು ತೊಂಬತ್ತ ತೊಂಬತ್ತು ಎಷ್ಟಾಗಿರ್ದು ಮಾವ?
ಎಷ್ಟಾಗಿದೆ? ತೊಂಬತ್ತಾರು ನಡೆಯುದು ಈಗ.
ಹಾಂ, ತೊಂಬತ್ತಾರು ವರ್ಷ ಇವರಿಗೆ ಆಯ್ತಾ. ಇವರ ಹೆಸರು ಬೀಡಿ ಮಾಮ ಅಂತ, ಇವರು ಬೀಡಿ ಸೇರ್ತಾರೆ. ನಾವು ಅದಕ್ಕೆ ಮಾವಂಗೆ ಬೀಡಿ ಮಾಮ ಅಂತ ಹೆಸರಿಟ್ಟಿದ್ದು. ನಮ್ಮ ಪ್ರೀತಿಯ ಮಾವ ಇವರು, ತೊಂಬತ್ತಾರು ವರ್ಷದ ಮಾವ. ಮಾವ ಎಷ್ಟು ಕಂಡದ ಬಿಸಿಲಿಗೆ ಸರಿ ಕಾಂಬಲೆ.
ಇನ್ನು ಕರ್ಕ ಬರ್ಲಿಕ್ಕತ್ತಲ್ಲ ಅಂತ.
ಇಪ್ಪತ್ ಇಪ್ಪತ್ತ ಎಷ್ಟು ಇಪ್ಪತ್ಮೂರು ವರ್ಷ ಅಲ್ಲ ಮಾವ?
ಹಾ, ಇಪ್ಪತ್ಮೂರು ವರ್ಷದ ಕೂಸು
ಹೋದವು ಬಾತ್ಲೆ ಅಂತ ಅವ್ರ ಕಳಿಸಿದ್ದು. ನೋಡಿ ನಮ್ಮ ಅಮ್ಮ ಹಿಂಗೆ ಮನೆ ಹತ್ರ ಎಲ್ಲ ತರಕಾರಿ ಮಾಡೋದು, ಆಮೇಲೆ ನಾವು ಹೋಗುವಾಗ ನಮಗೆ ಅದೆಲ್ಲ ಕೊಡೋದು.
ತರಕಾರಿ
ಇದು ಬದನೆ. ಈ ಬದನೆ ಅಂದರೆ ನನಗೆ ತುಂಬ ಇಷ್ಟ ಆಯ್ತಾ. ನಾವಿರೋ ಕಡೆ ಇದು ಸಿಗಲ್ಲ ಈ ಬದನೆ. ಚೆನ್ನಾಗಿರುತ್ತೆ ಪಲ್ಯ ಎಲ್ಲ ಮಾಡೋದಕ್ಕೆ. ಪಲ್ಯ ಸಾರು ಚಂದ ಅದಲ್ಲಮ್ಮ ಎರಡಕ್ಕೂ.
ಎರಡಕ್ಕೂ ಚಂದ, ಪಲ್ಯಕ್ಕೆ ಚಂದ. ಹಾಗೆ ಸಾರಿಗೆ
ಎಲ್ಲ ಸ್ವಲ್ಪ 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 ತರಕಾರಿ. ಮೊದಲೆಲ್ಲ ಗದ್ದೆಲಿ ಹೋಗಿ ಮಾಡ್ತಾಯಿದ್ರು, ಇವಾಗ ಮನೆ ಹತ್ರನೇ ತರಕಾರಿಗಳು. ಇದೆಂತಮ್ಮ? ಸೋರೆಕಾಯಿ ಬಳ್ಳಿ,
ಸೋರೆಕಾಯಿ ಸೋರೆ
ಸೋರೆಕಾಯಿ ಬಳ್ಳಿ, ಸೌತೆ ಬಳ್ಳಿ, ಸೌತೆಕಾಯಿ ಆಗ್ತಾ ಉಂಟು ಸಣ್ಣ ಸಣ್ಣದಲ್ಲ.
ಇದು ಸೌತೆ ಬಳ್ಳಿ. ಅದು ಇದಿಲ್ಲ, ಎರಡು ಆತು ಎರಡು ಕಲ್ತಿತ್ತ.
ನೋಡಿ ಇವಾಗ ಬೆಳಗಾಗಿದೆ ಫುಲ್ಲು, ಇಲ್ಲೆಲ್ಲ ಮಿಸ್ಟು. ಇವತ್ತು ಲಾಸ್ಟ್ ಡೇ, ಮನೆಯಿಂದ ಹೊರಟಿದ್ದೀವಿ. ಒಂದು ವಾರ ಆಯಿತು ಬಂದು, ಎಲ್ಲ ಕಡೆ ತಿರುಗಿದ್ವಿ. ನಮ್ಮ ಮುಖ ನೋಡಿದ್ರೆ <laughs> ಗೊತ್ತಾಗ್ತಿರುತ್ತೆ, ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ಮನೇಲೆಲ್ಲ ಸ್ವಲ್ಪ ವ್ಲಾಗ್ಸ್ ಕಡಿಮೆ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ. ಇವತ್ತು ಸ್ಯಾಟರ್ಡೆ ನಾವು ಊರಿಗೆ ಹೊರಟಿದ್ದೀವಿ, ಅಂದರೆ ನಮ್ಮ ಊರಿಗೆ ಹೊರಟಿದ್ದೀವಿ. ಬೆಳಗ್ಗೆನೇ ಎದ್ದು ಸ್ವಲ್ಪ ಆದರೂ ಮನೆ ಹತ್ರ ವ್ಲಾಗ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದು. ಪ್ರವೀಣ್ ಅವ್ರು ಮಲಗಿದ್ದಾರೆ. ಎದ್ದ ಮೇಲೆ ಮತ್ತೆ ರೆಡಿಯಾಗಿ ಹೊರಡೋದೆ. ಒಂದು ವಾರ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಫಸ್ಟು ಫಂಕ್ಷನ್ ಮಾ ಹೋಗಿದ್ವಿ, ಆಮೇಲೆ ನೆಂಟರ ಮನೆ ಅಲ್ಲಿ ಇಲ್ಲಿ ನಮ್ಮ ಅತ್ತೆ ಮನೆ ಅತ್ತಿಗೆ ಮನೆ ಎಲ್ಲ ಮನೆ ಹೋಗಿದ್ವಿ. ನೆಂಟರ ಮನೆ ಹೋಗಿದ್ದೆಲ್ಲ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಮತ್ತು ಜಾಸ್ತಿ ಎಲ್ಲ ವ್ಲಾಗ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಮರ್ತೋದಂಗೆ ಆಗೋಗಿದೆ ನನಗೆ. ಇಲ್ಲಿ ನಮ್ಮಮ್ಮ ಫುಲ್ ತರಕಾರಿ ಮಾಡಿದ್ದಾರೆ. ಇದು ಅವರೆಕಾಯಿ, ಅವರೇ ದೊಡ್ಡ ದೊಡ್ಡ ಅವರೆ ಬರುತ್ತಲ್ಲ, ಅದರದ್ದು ಗಿಡಗಳು ಬೆಳಗಾಗಿದೆ. ಸ್ವಲ್ಪ ಹೂವಿನ ಗಿಡನೂ ಕೂಡ ತೊಗೊಂಡು ಹೋಗೋಣ ಅಂತ ಇವಾಗ ನಾನು ಸ್ವಲ್ಪ ಬೇಗ ಎದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಸ್ವಲ್ಪ ಹೂವಿನ ಗಿಡ ಎಲ್ಲ ತೊಗೊಂಡು ಮನೆ ಕಡೆ ಹೋಗೋಣ ಅಂತ. ಇದು ಎಲ್ಲಿದಮ್ಮ ನಿತ್ಯ ಪುಷ್ಪ?
ಎಂತವ?
ನಿತ್ಯ ಪುಷ್ಪ ಗಿಡ ಇಲ್ಲೇ ಹುಟ್ಟಿದ್ದು.
ನಿತ್ಯ ಪುಷ್ಪ ಇಲ್ಲೆಲ್ಲ ಹುಟ್ಟಿತವ.
ಅಲ್ಲಿ ಇಳಿಯೋಕಾದೆ, ಇಳಿಯಕ್ಕೆ
ಇಳಿಯಕ್ಕೆ ಇಲ್ಲಿಂದ ನೋಡೋಣ.
ಇದ್ದರೆ ಕೊಡು, ಇಲ್ಲರೆ ಬೇಡ. ಬೆಳತಿಲ್ಲ ಕಣ್ಣದಮ್ಮ.
ಬೆಳಗ್ಗೆದೆಲ್ಲ.
ನೋಡಿ ಅಲ್ಲಿ ನವಿಲು ಕೂಗೋದು, ನವಿಲಲ್ಲ ಅದು.
ಹಾಂ.
ಬಾಯ್ ಅಮ್ಮ, ಅತ್ತಿಗೆ ಬಾಯ್.
ಬಾಯ್ ಬಾಯ್ ಬಾಯ್.
ಹಾ ಅಯ್ಯ ಬಾಯ್ನೇ.